ಪೇಳಿದನು ಮುನಿ ಪೇಳಿದನು ಮುನಿ ಸತ್ಯಲೋಕ ರಜತಾದ್ರಿಯಿನ್ ಅಯೋಧ್ಯೆ ಐತಂದೆನೋ.
ಹೌದು
ಸತ್ಯಲೋಕ ರಜತಾದ್ರಿಯಿನ್ ಅಯೋಧ್ಯೆ ಐತಂದೆನೋ. ನೀಲಮೇಘ ಶ್ಯಾಮನಾಗಿರುವ ರಾಮನೋ, ನೀಲಮೇಘ ಶ್ಯಾಮನಾಗಿರುವ ರಾಮನು ಬಾಲಾರ್ಕ ಪ್ರಭೆಯುಳ್ ಒಪ್ಪುವ ಜನಕ ಜಾತೆಯೋ, ಬಾಲಾರ್ಕ ಪ್ರಭೆಯೊಳುಪ್ಪುವ ಜನಕ ಜಾತೆಯೋ. ಓಲಗದಿ ಭರತ ಶತ್ರುಘ್ನ ಲಕ್ಷ್ಮಣರಿಂದ ಕೂಡಿರುವ ಸಭೆಯ ನೋಡಿದೆನು. ಓಲಗದಿ ಭರತ ಶತ್ರುಘ್ನ ಲಕ್ಷ್ಮಣರಿಂದ ಕೂಡಿರುವ ಸಭೆಯ ನೋಡಿದೆನು. ಸತ್ಯಲೋಕ ರಜತಾದ್ರಿಯಿನ್ ಅಯೋಧ್ಯೆ ಐತಂದೆನೋ.
ಹೌದೇ.
ಆ ಆ
ಏನುಂಟು? ರಾಮನೆಂಬ ಅಭಿಮಾನದಲ್ಲಿ ಅಯೋಧ್ಯೆಯಲ್ಲಿ ನೆಲೆಯಾಗಿ ನಿಂತಿರುವಾಗ ಅಲ್ಲಿಗೆ ಹೋಗಬೇಕಾದದ್ದೇ ಸರಿ ಎನ್ನುವುದಾಗಿ ಭಾವಿಸಿ ಅಯೋಧ್ಯೆಗೆ ಹೋದೆ.
ಅಯೋಧ್ಯೆ ಅಯೋಧ್ಯೆ ಹೋದ್ರು, ಅಯೋಧ್ಯೆಗೆ ಹೋದ್ರು.
ಹೌದು, ಅಯೋಧ್ಯೆಗೆ ಹೋದೆ.
ಅಕ್ಕ, ಏ ನಿಲ್ಲುವುದು ಕಷ್ಟ, ಸಾಕು.
ಅಯೋಧ್ಯೆಯ ಮಣ್ಣನ್ನು ಮೆಟ್ಟಿರುವ ಪಾದ, ನನ್ನೊಡೆಯ ರಾಮ ಹುಟ್ಟಿದ ರಾಮ ಜನ್ಮಭೂಮಿ, ಶ್ರೀರಾಮ ಪ್ರಜಾಪರಿಪಾಲನೆ ಮಾಡಿರುವ ಆ ನಾಡಿನ ಮಣ್ಣನ್ನು ನೀವು ಮೆಟ್ಟಿದ್ದೀರಿ ಅಂತಾದ್ರೆ ಇದು ನನಗೆ ಮಹಾಪ್ರಸಾದ.
ಹ್ಮ್ ಹ್ಮ್ ಸಾಕು. ಪುಣ್ಯಾತ್ಮ
ಆಮೇಲೆ ಆಮೇಲೆ ನಮ್ಮಮ್ಮ ನಮ್ಮಮ್ಮ ಸೀತಾದೇವಿ ಮತ್ತು ಶ್ರೀರಾಮನನ್ನು ಕಂಡಿರೇ.
ಪಾಲಾರ್ಕ ಪ್ರ ನಿನ್ನ ಪಕ್ಕದಲ್ಲಿ ಸೀತಾಮಾತೆ ಅಷ್ಟೇ ಅಲ್ಲ, ಅವನನುಜರ ಅಂತ ಭರತನೋ ಲಕ್ಷ್ಮಣನೋ ಶತ್ರುಘ್ನನೋ ಅವರೆಲ್ಲ ಹೀಗೆ ಚಾಮರವನ್ನು ಬೀಸುವ ಆ ಸಂದರ್ಭ ನೋಡುವುದಕ್ಕೆ ಭಾಗ್ಯ ಬೇಕಯ್ಯ, ಭಾಗ್ಯ ಬೇಕು.
ಆಮೇಲೆ ಸ್ವಾಮಿ, ಸಿಂಹ ವಿಸ್ತೀರ್ಣದಲ್ಲಿ ರಾಮ ಸೀತೆಯರು, ಆಚೆ ಈಚೆ ಭರತ ಲಕ್ಷ್ಮಣ ಶತ್ರುಘ್ನ ಸುಮಂತ ವಶಿಷ್ಠಾದಿಗಳಿಂದ ಕೂಡಿರುವ ಆ ನನ್ನ ರಾಮನ ಸಭೆ ಪ್ರಭೆಯಲ್ಲಿ ಹೇಗೆ
ಹೌದು ಹೌದು, ದಿವ್ಯವ ಕಳಾಹೀನವಾಗಿತ್ತಯ್ಯ, ಕಳಾಹೀನವಾಗಿತ್ತು.
ಕಳಾಹಿಲ್ವೇ? ರಾಮ ರಾಮ.
ನಂದನವನಗಿಂತ ಮಿಗಿಲಾಗಿ ತೋರ್ಪುದು. ಆ ನಂದನವನಗಿಂತ ನಂದನವನಗಿಂತ ಮಿಗಿಲಾಗಿ ತೋರ್ಪುದು, ಮಿಗಿಲಾಗಿ ತೋರ್ಪುದು. ನಂದನವನಗಿಂತ ನಂದನವನಗಿಂತ ಮಿಗಿಲಾಗಿ ತೋರ್ಪುದು, ಮಿಗಿಲಾಗಿ ತೋರ್ಪುದು, ಮಿಗಿಲಾಗಿ ತೋರ್ಪುದು. ಚಂದವಾಗಿವು ಅರರೆ ಬಗಳ ಚಂದವಾಗಿರುವುದು, ಚಂದವಾಗಿವು ಅರರೆ ಅರರೆ ಅರರೆ. ಎಂದು ನೋಡಿಲ್ಲ ಈ ವನವ ಪೇಳಿನನು, ಎಂದು ನೋಡಿಲ್ಲ ನಾ ಎಂದು ನೋಡಿಲ್ಲ ಈ ವನವ ಪೇಳಿನಲು. ಎಂದನು ಮುನಿವರನು. ಆ ಎಂದು ನೋಡಿಲ್ಲ ಈ ವನವ ಬೆಳೆದಲು, ವನವ ಬೆಳೆದಲು ಎಂದನು ಮುನಿವರನು, ದ ಎಂದನು ಮುನಿವರನು.
ಕುಳಿತುಕೊಳ್ಳಿ.
ಅಲ್ಲ, ಆದಷ್ಟು ಬೇಗ ನಾವು ಅಲ್ಲಿ ಸೇರಿದ್ರೆ ಶ್ರೀರಾಮನನ್ನು ನೋಡುವುದಕ್ಕೆ ಹೌದು.
ಅನುಕೂಲ ನನಗಾದೀತು. ಆದರೂ ಕಣ್ಣಿಗೆ ಕಂಡಿರುವಂತಹ
ಆ ಆದ್ರೆ ಇವನಿಗೆ ತಲೆಗೇರಿದ್ದೆಷ್ಟು?
ಏನು
ಆ ರಾಮ ಏನೂ ಅಲ್ಲ, ಅವನಿಗಿಂತ ತಾನೇ ಅಧಿಕ ಎನ್ನುವುದಾಗಿ ಭಾವಿಸಿ ಅದಕ್ಕೊಂದು ನಿದರ್ಶನ ಉಂಟು.
ಏನು
ಅವನ ಹೆಸರನ್ನು ಬಲರಾಮ ಅಂತ ಇರಿಸಿಕೊಂಡಿದ್ದಾರೆ. ಸರಿಯಾ?
ಕೇಳುತ್ತಲೇ ವಾನರನು ಭೂರಿ ಕೋಪದೊಳಗ ಪೇಳಿದನು ಮುನಿಯೊಡನೆ, ಶೀಲಮೂರ್ತಿ ರಾಮಚಂದ್ರನಿಂದ ಅಧಿಕನೇ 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 ಪೇಳು ಪೇಳಿರುವುದು. ವನವ ಪುಡಿ ಪುಡಿ ಗೈರು ವನವ ಪುಡಿ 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 ಗೈದು ವನವ ಪುಡಿ ಪುಡಿ ಗೈಯುತ್ತಿರಲ ಮುನಿಪ ನಾರದ ಬರದ ಮಾರುತಿ ಬಲು ರೋಷದಿಂದಲೇ ಪುಡಿಯಗೈದ.